ಅಂತಂದರೆ ಇದೊಂದು ಸುಪ್ರೀಂ ಕೋರ್ಟ್ ಇದ್ದಂಗೆ ಇದು ಉರಿಗದ್ಗೆ ಅಂದರೆ. ಉರಿಯಲ್ಲಿ ಯಾರು ಕೂಡ ಇಲ್ಲಿ ಏನಾದ್ರು ಸುಳ್ಳು ಹೇಳಿದರೆ ಅದು 3 ತಿಂಗಳು ತುಂಬೋದ್ರೊಳಗಡೆನೆ ಅವರಿಗೆ ಆ ಪ್ರತಿಫಲ ತೋರಿಸುತ್ತೆ. ಹಿಂದೆ ಎರಡು ಕಡೆನೂ ಒಂದೇ ಥರ ಬಾವಿ. ಇದು ಈಶಾನ್ಯಕ್ಕಿದೆ, ಆ ಕಡೆ ಒಂದು ಇನ್ನೊಂದು ಈಶಾನ್ಯ ಆಗ್ನೇಯಕ್ಕಿದೆ, ಎರಡು ಕಡೆನೂ ಕೂಡ ಎತ್ತಿ ತಗೊಂಬೇಕಾದ್ರೆ ಬಹಳ ಕಷ್ಟ ಇರುತ್ತೆ. ಅದು ಅವ್ರ ಮೈ ಮೇಲೆ ಹಾಕೊಂಡಿರ್ತಕ್ಕಂಥ ಇಟ್ಟ ತಕ್ಷಣ ತಲೆ ಮೇಲೆ ಇಟ್ಕೊಂಡು ಸೀದಾ ಹೋಗಿ ಲಾಸ್ಟಿಗೆ ಸುತ್ತ ಬಂದು ಭಾಷೆ ಕೊಟ್ಟು ಬಿಟ್ಟೋಗುತ್ತೆ.
ನಾನು ಎತ್ತು ನೋಡ್ತೀನಿ. ಸೊ ಅವ್ರೇನು ಹೇಳಿ ಸತ್ಯ ಹೇಳಿದ್ರು ಅದು ಎತ್ತು ನೋಡ್ತೀನಿ, ಅದು ಆಗುತ್ತೆ ಇಲ್ಲ ನೋಡೋಣ. ನಿಜವಾಗ್ಲೂ ತುಂಬಾನೇ ತೂಕ ಇದೆ. ಏನಿಲ್ಲ ಅಂದ್ರೂ 50 kg ಮೇಲಿದೆ.
ಇದು ಇತ್ತೀಚೆಗೆ ಏನಪ್ಪ 10-11ರಲ್ಲಿ ಇದೆಲ್ಲ ಕಲ್ಲಿನ ಗೋಡೆ ಹೊಸ್ದಾಗಿ ಮಾಡಿದ್ರು. ಇದೆಲ್ಲ ಮೊದಲೇನಿತ್ತು ಅಂದರೆ ಮಣ್ಣಿಂದು ಗೋಡೆಯಲ್ಲಿ ಕಟ್ಸಿದ್ರು. ಅದೇ ಪ್ರಕಾರ ಈ ದನಕಾಯ ಹುಡುಗರ ಕೈಲಿ ಈ ವಿಗ್ರಹಗಳನ್ನೆಲ್ಲ ಮಾಡಿಸಿರೋದು. ಇದು ಎಲ್ಲ ಪೂರ್ತಿ, ಇದೇನು ಯಾವುದೂ ತೆಗೆದಿಲ್ಲ. ಹಾಂ, ಫ್ರಿಜ್ಜಲ್ಲಿ ಇಟ್ಟಂಗಿದೆ ನೀರು.
ತುಂಬಾ ತಣ್ಣಗಿದೆ ಮಾತ್ರ.
ಹಾಂ, ಯಾವಾಗಲೂ ಇಷ್ಟೇ ತಣ್ಣಗಿರುತ್ತೆ.
ಈ ದೇವಸ್ಥಾನವನ್ನ ಹಿಂದೆ ಭೇಟಿ ಕೊಡಿ, ಭೇಟಿ ಕೊಟ್ಟು ದೇವರ ದರ್ಶನ ಪಡೆಯಿರಿ. ಸೊ ಲೊಕೇಶನ್, ಡಿಸ್ಕ್ರಿಪ್ಷನ್ ಪ್ರತಿಯೊಂದು ಹಾಕಿರ್ತೀನಿ. ಇವರ ಅರ್ಚಕರ ಫೋನ್ ನಂಬರು, ಧರ್ಮರ್ಷಿಗಳ ಫೋನ್ ನಂಬರು ಪ್ರತಿಯೊಂದು ಹಾಕಿರ್ತೀನಿ.
ಸ್ವಾಮಿಯ ಸುತ್ತ ಕಲ್ಲು ಆವರಣದಲ್ಲಿ ಆವರಿಸಿರ್ತಕ್ಕಂಥ ಗದ್ದಿಗೆ ಉಂಟು. ಇಲ್ಲಿ ಸುತ್ತ ಗಂಗೆನೂ ಉಂಟು ಅಲ್ಲಿ. ಆ ನಂತರದಲ್ಲಿ ಸ್ವಾಮಿ ದೊಡ್ಡ ಬಂಡೆ ಒಳಗಡೆ ಐಕ್ಯ ಆಗಿರ್ತಕ್ಕಂಥ ಗುಹೆನೂ ಸಹ ಇದೆ. ಆ ಕಲ್ಲು ಸಹ ದೊಡ್ಡದಿದೆ. ಒಳಗಡೆ 4 ರೂಮು ಸಹ ಇದೆ. ಆ ರೂಮಿಗೆ ಒಂದು ಕಲ್ಲು ಮೇಲ್ಗಡೆ ಬರೀ ನಿಂತಿರೋದು ಬಿಟ್ಟರೆ ಕೆಳಗಡೆ ಟಚಿಂಗ್ ಸರಿ ಸೈಡಲ್ಲಿ ಹಂಗೆ ಟಚಿಂಗ್ ನಿಂತಿದೆ. ಯಾವುದೇ ಥರದ್ದು ಬಲ ಇಲ್ಲ, ಕೆಳಗಡೆ ನೆಲಕ್ಕೆ ಭೂಮಿಗೆ ಕೂತಿಲ್ಲ ಬಂಡೆ.
ಇದೆಲ್ಲ ಅವಾಗಿಂದ ಹಾಗೆ ಇದೆ, ಬಟ್ ನೀವೇನು ಚೇಂಜಸ್ ಮಾಡಿಲ್ಲ ಇವಾಗ?
ಆವಾಗಿಂದಲೂ ಹಾಗೇನೆ ಉಂಟು, ಚೇಂಜಸ್ ಏನು ಮಾಡಿಲ್ಲ.
ಮಾಡಿಲ್ಲ.
ಹೌದು.
ಓಕೆ,
ಪರದೇಶಪ್ಪನವ್ರು ಬಂದು ಫಸ್ಟು ಇದು ಉರಿ ಗದ್ಗೆ ಅಂತ ಹೆಸರು. ಅವ್ರು ಕೂತು ತಪಸ್ ಮಾಡಿದ ಗದ್ಗೆ ಇದು ಪರದೇಶಪ್ಪನವರು. ಇದು ಇದ್ರಗಡೆ ಇಲ್ಲಿ ಯಾರೂ ಕೂಡ ಸುಳ್ಳು ಹೇಳಲ್ಲ. ಇದೇನಪ್ಪ ಅಂತಂದರೆ ಇದೊಂದು ಸುಪ್ರೀಂ ಕೋರ್ಟ್ ಇದ್ದಂಗೆ ಇದು ಉರಿ ಗದ್ಗೆ ಅಂದರೆ. ಉರಿಯಲ್ಲಿ ಯಾರು ಕೂಡ ಇಲ್ಲಿ ಏನಾದ್ರು ಸುಳ್ಳು ಹೇಳಿದರೆ ಅದು 3 ತಿಂಗಳು ತುಂಬೋದ್ರೊಳಗಡೆನೆ ಅವರಿಗೆ ಆ ಪ್ರತಿಫಲ ತೋರಿಸುತ್ತೆ.
ಸರಿ.
ಹಿಂದೆ ಅದ್ರ ಮೇಲೆ ಭತ್ತ ಹಾಕಿದರೆ ಭತ್ತ ಅರಳಾಗೋದು ಅಂತ ಹೇಳರು ನಮ್ಮ ಪೂರ್ವಿಕರು. ಆದರೆ ಈಗಲೂ ಕೂಡ ಅದೇ ರೀತಿಯೇ ಹಾಕೋರು ಅಷ್ಟೇ ಪವರ್ಫುಲ್ ಆಗಿರಬೇಕು. ಇವಾಗಲೂ ಕೂಡ ಇಲ್ಲಿ ಯಾರೂ ಸುಳ್ಳು ಹೇಳಲ್ಲ. ಆಮೇಲೆ ಏನು 68 ಹಳ್ಳಿ ಗ್ರಾಮದಲ್ಲೂ ಗಣಗಳು ಅಂತೇಳಿ ಬರ್ತವೆ ಆ ಮೈ ಮೇಲೆ ದರ್ಶನ. ಆ ದರ್ಶನ ಬಂದರೆ ನಾವು ಅವ್ರನ್ನ ಇಲ್ಲಿ ಕರೆಸಿ ಇಲ್ಲಿ ನಾವು ಗದಿಗೆ ಮೇಲೆ ನಿಂತು ಕೇಳ್ತೀವಿ, ಏನಿದೆ ಇದು ಕೈಲಿ ಹಿಡಿದಂಥದ್ದನ್ನ. ಅವು ಕರೆಕ್ಟಾಗಿ ಗಣ ಬಂದಿದ್ದರೆ ಅವು ಹೇಳ್ತವೆ, ಹೇಳಲಿಲ್ಲ ಅಂದರೆ ಅವನ್ನ ಇಲ್ಲೇ ಬಿಡಿಸಿ ಕಳಿಸ್ತೀವಿ. ಅದೇ ಥರ ಇಲ್ಲಿ ಇಡೀ ಏನು 68 ಹಳ್ಳಿಲೂ ಗಣಗಳು ದರ್ಶನ ಹಿಡಿದ್ರೆ ಅವ್ರನ್ನ ವರ್ಷಕ್ಕೊಂದ್ಸಲ ಇಲ್ಲಿ ಕರೆಸಿ, ಈಗೇನು ನಿಮಗೆ ಗದಿಗೆಗಳನ್ನೆಲ್ಲ ತೋರಿಸಿದೆ, ಇಡೀ 68 ಹಳ್ಳಿಲಿ ಮೂಲ ಸ್ಥಾನ ಇದು, ಅವಕ್ಕೆಲ್ಲ ಇಲ್ಲಿ ಒಂದೊಂದು ಗದಿಗೆ ಇದೆ ಅಂತ. ಅವರೆಲ್ಲ ವರ್ಷಕ್ಕೊಂದ್ಸಲ ಇಲ್ಲಿ ಬಂದು ಸ್ವಾಮಿ ದರ್ಶನ ಮಾಡಿ ತೀರ್ಥ ಅವ್ರಿಗೆಲ್ಲ ಬಂದಂಥ ಭಕ್ತರಿಗೆ ಮತ್ತು ದೇವರಿಗೂ ಪುಣ್ಯಾಭಿಷೇಕ ಆಗಿ ಜನಗಳಿಗೂ ತೀರ್ಥ ಸ್ನಾನ ಆಗಿ ಮುಗಿಸ್ಕೊಂಡು ಇಲ್ಲಿಂದ ಮುಡಿಗಂಧ ಪ್ರಸಾದ ತಗೊಂಡೋಗಿ ಆ ಗ್ರಾಮದಲ್ಲಿ ಹಬ್ಬವನ್ನು ಮಾಡ್ತಾರೆ. ಮತ್ತು ಇಲ್ಲಿ ಕೆಲವು ಈ ನ್ಯಾಯ ತೀರ್ಮಾನ ಕೂಡ ಸಹ ನಡೀತದೆ. ಯಾರು ಕೂಡ ಏನು ಎಲ್ಲ ಈಗ ಕೆಲವರಿಗೆ ಹಣವನ್ನು ಕೊಟ್ಟಿರ್ತಾರೆ, ಭೂಮಿ ವಿಚಾರ ಇರುತ್ತದೆ. ಅದಕ್ಕೋಸ್ಕರ ಇಲ್ಲಿಂದ ಸ್ವಾಮಿ ಇಲ್ಲಿ ಎದುರುಗಡೆ ಬಂದು ತೀರ್ಮಾನ ತಗೊಂಡು ಅವನೇನು ಕೊಟ್ಟಿದ್ರೆ ಕೊಟ್ಟಿದ್ದೀನಿ ಅಂತ ಹೇಳ್ತಾನೆ, ಇಷ್ಟು ದಿವಸದಲ್ಲಿ ನಾನು ಕಟ್ತೀನಿ ಅಂತ. ಅದು ಕೂಡ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಬಗೆಹರಿದು ಅವರು ಕೂಡ ಇಲ್ಲಿ ಹಣ ಕೊಟ್ಟು ತೀರ್ಮಾನ ಮಾಡ್ಕೊಂಡು ಅವ್ರವ್ರದ್ದು ಏನು ಬಗೆಹರಿಸ್ತಾರೆ, ಜಮೀನಿನ ವಿಚಾರ ಆಗ್ಬೋದು, ನಡೆಸ್ಕೊಂಡು ಹೋಗ್ತಾರೆ. ಇಲ್ಲಿಗೆಲ್ಲ ಮಠಕ್ಕೆ ಕಾವಲು ಚೌಡೇಶ್ವರಿ, ಹುಲಿ ಚೌಡಿ ಅಂತ. ಅಂದರೆ ಆ ಗುರುಗಳಿಗೆ ಪ್ರಾರ್ಥನೆ ಮಾಡಿ ಆ ಪ್ರಸಾದ ಮುಡಿಗಂಧ ಪ್ರಸಾದ ತಗೊಬಂದು ಹಾಕಿದ್ರೆ 3 ತಿಂಗಳು ತುಂಬೋದ್ರೊಳಗಡೆ ಅದ್ರ ಕೆಲಸ ಏನಿದ್ರು ಈಡೇರಿಸುತ್ತೆ,
ಸುಪ್ರೀಂ ಕೋರ್ಟ್ ಹತ್ರ ಕೆಲಸ ಮಾಡುತ್ತೆ.
ಮಾಡುತ್ತೆ. ಹೌದು, ಮಾಡಿಸುತ್ತೆ.
ಇದಕ್ಕೆ ತುಂಬಾ ಭಕ್ತರಿದ್ದಾರೆ.
ಭಕ್ತರು ತುಂಬ ಇದ್ದಾರೆ. ಆಮೇಲೆ ಈಗ ಕಳೆದ ಸಲ ನಿಮಗೆ ಇಲ್ಲಿ ಈ ಜಿಲ್ಲಾ ಪಂಚಾಯತಿ ನಮ್ಗೆ ಈಗೇನು ಈಗ ಶಾಸಕರಿದ್ದಾರೆ, ಇವರು ಫಸ್ಟು ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿದ್ದರು. ಆ ಟೈಮಲ್ಲಿ ಇಲ್ಲಿ ಆಮೇಲೆ ಇಲ್ಲಿ ನಮಗೆ ತುಂಬ ನೀರಿಗೆ ಭಾಳ ಅನನುಕೂಲ ಇತ್ತು. ಜಾತ್ರೆ ಆಗ ಜಾಗ ತೋರಿಸಿದ್ವಲ್ಲ, ಅಲ್ಲೇವರೆಗೂ ಕೂಡ ನೀರಿರಲಿಲ್ಲ. ಜಾತ್ರೆಗೂ ಕೂಡ ನೀರೆಲ್ಲ ಇಲ್ಲಿ ಕೆಳಗಡೆ ಗದ್ದೆಯಲ್ಲಿ ಊಟ ಹಾಕ್ಬೇಕಿತ್ತು, ಆ ಪರಿಸ್ಥಿತಿ ಇತ್ತು. ಆ ಜಿಲ್ಲಾ ಪಂಚಾಯತಿಯಲ್ಲಿ ಒಬ್ಬರು ಗೌರಿ ಪ್ರಸಾದ್ ಅಂತ 3 ವರ್ಷದ ತನಕ ಅವ್ರಿಗೆ ಮಕ್ಕಳಿರ್ಲಿಲ್ಲ. ಆ ಹೆಂಡತಿ ಹೈಸ್ಕೂಲ್ ಟೀಚರು, ಇವರು ಕೂಡ ಜಿಲ್ಲಾ ಪಂಚಾಯತಿಯಲ್ಲಿ ಕೆಲಸದಾಗಿದ್ರು. ಅವರು ಹಿಂಗೆ ಯಾರ ಹೇಳಿದ್ರು ಅಂತ ಹೇಳಿ ಇಲ್ಲಿ ಮಠಕ್ಕೆ ಬಂದು ಇಲ್ಲಿ 3 ದಿವಸ ತೀರ್ಥ ಸ್ನಾನ ಮಾಡ್ಕೊಂಡು ಹೋದರೆ ಇಂಥ ಮಠದಲ್ಲಿ ಅವರಿಗೆ ಮಕ್ಕಳ ಫಲ ಅಲ್ಲಿ ದಯಪಾಲಿಸ್ತಾರೆ ಅಂತ. ಇಲ್ಲೇ ಬಂದು 3 ದಿನ ತೀರ್ಥ ಸ್ನಾನ ಮಾಡ್ಕೊಂಡು ಹೋದರು. ಅವ್ರೇನು ಹರಕೆ ಇಟ್ಕೊಂಡು ನಾವೇನು ಇಲ್ಲಿಗೇನು ಒಡವೆ ವಸ್ತು ಕೊಡಲ್ಲ, ನೀರಿನ ವಸ್ತು ಈ ಥರ ಇದೆಯಲ್ಲ, ನಾವೇನಾದ್ರು ವರ್ಷ ತುಂಬೋದ್ರೊಳಗೆ ನಮಗೆ ಮಕ್ಕಳ ಫಲ ಆಯಿತು ಅಂತಂದರೆ ನಾವು ಇಲ್ಲಿಂದ ಹಿಡಿದು ಜಾತ್ರೆ ಆಗೋ ತನಕನೂ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿಸ್ತೀನಿ ಅಂತ ಹೇಳಿ ಹರಕೆ ಇಟ್ಕೊಂಡು ಹೋದರು. ಆ ವರ್ಷ ತುಂಬೋದ್ರೊಳಗಡೆನೆ ಅವರಿಗೆ ಒಂದು ಗಂಡು ಮಗು ಕೂಡ ಆಯಿತು. ಅವರೇ ಆ ಕುಡಿಯೋ ನೀರಿನ ವ್ಯವಸ್ಥೆ ಜಾತ್ರೆ ಆಗೋ ತನಕನೂ ಸಹ ನಡೆಸ್ಕೊಟ್ರು ಆವತ್ತಿನ ಇದರಲ್ಲಿ. ಈ ಕಳೆದ ಸಲ ಒಬ್ಬರು ಬೆಂಗಳೂರಾಗಿದ್ದಾರೆ, ಇಲ್ಲಿ ಐದಳ್ಳಿಂದ ಹೋಗಿ ಅವರಿಗೆ ಒಂದು 8 ವರ್ಷ ಮಕ್ಕಳು ಕೂಡ ಇರಲಿಲ್ಲ. ಅವ್ರ ಮಕ್ಕಳ ಫಲ ಆದರೆ ಇಲ್ಲಿಗೆ ಒಂದು ತೊಟ್ಲು ಕೊಡ್ತೀನಿ ಅಂತೇಳಿ ಈಗ ಮೊನ್ನೆ ವಾಪಸ್ ಹೋಗಿದ್ದಾರೆ. ಬಂದು ಇಲ್ಲಿ ತಪಸ್ಸಿಗೆ ಕೂತಾಗ ಈ ಗುಂಡಿ ಅಂಬಳದಿಂದ ಒಂದು ಹಸು ಬರೋದು ಅಂತ ಹೇಳ್ತಾ ಇದ್ರು. ಆ ಹಸು ಬಂದು ಲಿಂಗಕ್ಕೆ ಹಾಲು ಕೊಡ್ತಿರ್ತಕ್ಕಂಥದ್ನ ಲಿಂಗಕ್ಕೆ ನೋಡಿ ಇಲ್ಲಿ ಕೆತ್ತಿದ್ದಾರೆ ನೋಡಿ,
ಸೊ ನೀವೇನು ಕತೆ ಹೇಳಿದ್ರಿ ಅದನ್ನ ಇಲ್ಲೇ ಉಂಟು ಇಲ್ಲಿ.
ಅದರದ್ದು ಇಲ್ಲಿ ಉಂಟು ಅದು. ಹಾ ಉಂಟು.
ಹಾ ಹಾ,
ಆಮೇಲೆ ಇಲ್ಲಿ ದೇವಿರಮ್ಮನ ಬೆಟ್ಟ ಇದೆ, ಇಲ್ಲಿ ನಿಮಗೆ ಚಿಕ್ಕಮಂಗ್ಳೂರ್ ಹತ್ರ.
ಚಿಕ್ಕಮಗಳೂರಲ್ಲಿ
ಹಿಂದೆ ದೇವಿರಮ್ಮನವರು ಕೂಡ ಇಲ್ಲಿ ಬಂದು ಹೋಗಿದ್ದಾರೆ, ನೆಲೆಸಿ ಹೋಗಿದ್ದಾರೆ ಅಂತ ಪ್ರಶ್ನೆಲೂ ಕೂಡ ಬಂತು. ಅವ್ರದ್ದು ಇದೊಂದು ಗದ್ದಿಗೆ ಇದು, ದೇವಿರಮ್ಮನ ಗದ್ದಿಗೆ ಇದು. ಇಲ್ಲಿ ನಾವು ಏನು ಅಲ್ಲಿ ಬೆಂಡದಲ್ಲಿ ಆರತಿ ಎಲ್ಲ ನಡೀತದೆ, ಆವಾಗ ಕೂಡ ಇಲ್ಲಿ ಪೂಜೆ ನಡೀತದೆ. ಆಮೇಲೆ ಇಲ್ಲಿ ನಾಗರಂದು ಇಲ್ಲಿ ಆಶ್ಲೇಷ ಸರ್ಪ ಸಂಸ್ಕಾರಗಳು ಇವೆಲ್ಲ ನಡೆಸತಕ್ಕಂಥ ಭೂಮಿ ಇದು ಅವಾಗಿಂದಲೂ ಇತ್ತು. ಇತ್ತೀಚೆಗೆ ಎಲ್ಲ ಕೆಲವು ಹರಕೆಗಳಿಗೆಲ್ಲ ಬಂದು ಸ್ಥಾಪನೆ ಮಾಡಿಸಿರ್ತಕ್ಕಂಥದ್ದು ಇದು. ಮತ್ತೆ ಇಲ್ಲಿ ಒಂದು ಗಂಗೆ ಬಾವಿ ಇದೆ. ಇದು ಕೂಡ ಇಷ್ಟೇನೆ, ಇದರಿಂದ ಮೇಲೆ ತುಂಬಲ್ಲ, ಎರಡು ಕಡೆನೂ ಒಂದೇ ತರ ಬಾವಿ. ಇದು ಈಶಾನ್ಯಕ್ಕಿದೆ, ಆ ಕಡೆ ಒಂದು ಇನ್ನೊಂದು ಈಶಾನ್ಯ ಆಗ್ನೇಯಕ್ಕಿದೆ, ಎರಡು ಕಡೆನೂ ಕೂಡ ಇದೆ.
ನೀರಿದೆ.
ಹಾ, ಇಷ್ಟೇ ಇಲ್ಲಿ ಹೋಗ್ತಾ ಇದೆ ಅಷ್ಟು.
ಬಟ್ ನೀರು ಎಲ್ಲಿ ಹೋಗ್ತಿದೆ ಅಂತ ಗೊತ್ತಾಗ್ತಾ ಇಲ್ಲ. ಅಲ್ಲಿ ಹೋಗ್ತಾ ಇದೆಯಾ?
ಹ್ಮ್ ಹ್ಮ್ ಇದು ಹಸೆ ಕೋಣೆ ಅಂತ.
ಹಾ ಹಾ ಹಾ.
ಇಲ್ಲಿ ನಾಗರಿದೆ. ಅಂದರೆ ವರ್ಷಕ್ಕೊಂದ್ಸಲ ನಾವು ಇಲ್ಲಿ ಇದರ ಹೆಸರು ಹೇಳ್ಬಿಟ್ಟು ಒಂದು ಗದ್ದೆ ನೆಟ್ಟು ಭತ್ತನ ಕುಟ್ಟಿ ತಂದು ಇಲ್ಲೇ ಅಡುಗೆ ಮಾಡಿ ಇದಕ್ಕೆ ಎಡೆ ಇಡುತ್ತೀವಿ ವರ್ಷಕ್ಕೊಂದ್ಸಲ. ಇದು ನಾಗರದು.
ಓಕೆ, ಇದೆಲ್ಲ ಅವಾಗಿಂದ ಫುಲ್ ಎಲ್ಲ
ಅವ ಇದ್ಯಾವುದು ಈಗಿನ ಮಾಡಿರತಕ್ಕಂಥದ್ದು ಯಾವುದಿಲ್ಲ, ಅದು ಹಿಂದಿನ ಕಾಲದ್ದೇ ಇದೆ ಅಲ್ಲ ಪ್ರತಿಯೊಂದು.
ಪ್ರತಿಯೊಂದು. ಹಾಂ ಹಾಂ, ನೀವು ಸ್ವಲ್ಪ ಸಿಮೆಂಟ್ ಎಲ್ಲ ಟೈಲ್ಸ್ ಎಲ್ಲ ಹಾಕಿದ್ರಿ ಅಷ್ಟೇ.
ಹಾಂ ನೋಡಿ, ಇದು ಇತ್ತೀಚೆಗೆ 2010-11ರಲ್ಲಿ ಪೂರ್ತಿ ಜೀರ್ಣೋದ್ಧಾರವನ್ನು ಮಾಡಿದ್ರು. ಈ ಕಲ್ಲೇನು ಕೆತ್ತಿರೋದಲ್ಲ, ಇದು ಹಿಂದೆ ಹೆಂಗಿತ್ತು ಅಂತಂದ್ರೆ ಇದು ಬೆಳಕಿನ ವ್ಯವಸ್ಥೆ ಏನಿಲ್ಲಲ್ಲ, ಸುಣ್ಣ ಕೆಮ್ಮಣ್ಣು ಅಲ್ಲಲ್ಲಿ ಒತ್ತಿದ್ರು ಬೆಳಕು ಕಾಣಂಗೆ. ಅದಕ್ಕೋಸ್ಕರ ಇವಾಗ ಏನು ಮಾಡಿದ್ವು, ಸಮ್ ಹೊಡೆದು ಕ್ಲೀನ್ ಮಾಡಿದ್ವಿ, ಇದೇನಿಲ್ಲ,
ಹಾಂ, ಅಂದ್ರೆ ಈ ವೈಟ್ಗೆ ರಿಫ್ಲೆಕ್ಸ್ ಆಗಿ ಬೆಳಕು ಚೆನ್ನಾಗಿ ಜಾಸ್ತಿ ಬರುತ್ತೆ ಮಾಡಿದ್ದಾರೆ.
ಬೆಳಕು ಚೆನ್ನಾಗಿ ಬರಲಿ ಅಂತೇಳಿ ಮಾಡಿರ್ತಕ್ಕಂಥದ್ದು.
ಹಾಂ,
ಹೌದು, ಏನು ಮಾಡಿಲ್ಲ, ಇದ್ದಾಗೇನೆ ಇದೆ.
ಇದೇನು ಆಲ್ಟರ್ನೇಟ್ ಏನು ಮಾಡಿಲ್ಲ ಇದ್ದಾಗೆ.
ಏನಪ್ಪ ಅಂತಂದ್ರೆ ಇದು ತುಂಬಾ ಒಂದೊಂದು ಗೋಡೆ 2.5 ಅಡಿ ದಪ್ಪ ಇತ್ತು, ಮಣ್ಣಿನ ಗೋಡೆ ಕಟ್ಟಿದ್ರು ಆವಾಗ.
ಅವಾಗೆ. ಹಾಂ ಹಾಂ ಹಾಂ
ಇದನ್ನೇನು ಮಾಡಿದ್ವು, ಎಲ್ಲ ಪೂರ್ತಿ ತೆಗೆದು ಸಿಮೆಂಟಲ್ಲಿ ಕಲ್ಲಿನ ಗೋಡೆ ಮಾಡಿದ್ವು.
ಮಾಡಿದ್ದಾರೆ.
ಅದು ಚಿಲ್ಮೆ ರುದ್ರ ಅಂತ.
ಹ್ಞೂ ಹ್ಞೂ
ಇದು ಸುಮಾರು 95ರಲ್ಲೇ ಈ ಫಾರೆಸ್ಟ್ನವರೆಲ್ಲ ಇದು ಮಾಡಬೇಕು ಅಂದ್ಕೊಂಡೆಲ್ಲ ಮಾಡಿದರು. ನಂತರದಲ್ಲಿ ಈಗ 2009-10ರಲ್ಲಿ ಇಲ್ಲೇ ನಮ್ಮ ಬೊಕ್ಸೆ ಗ್ರಾಮದ ಚಂದ್ರಮ್ಮ ಮಾದೇಗೌಡರು ಮತ್ತು ಸುತ್ತಮುತ್ತ ಎಲ್ಲ ಭಕ್ತರು ಸೇರಿ ಇದನ್ನ ದೇವಸ್ಥಾನ ಮತ್ತೆ ಜೀರ್ಣೋದ್ಧಾರ ಮಾಡಿದ್ರು, ಅಭಿವೃದ್ಧಿ ಮಾಡಿದ್ರು.
ಸ್ವಲ್ಪ ಅಭಿವೃದ್ಧಿ ಮಾಡಿದ್ದಾರೆ ಎಲ್ಲ ಮಾಡಿದ್ದಾರೆ.
ಆವಾಗಲೂ ಕೂಡ ರಂಭಾಪುರಿ ಜಗದ್ಗುರುಗಳು ಸಹ ಬಂದಿದ್ರು, 10-11ರಲ್ಲಿ ಬಂದಿದ್ದಾರೆ, ಅವರು ಬಂದಿದ್ದಾರೆ.
ಇಲ್ಲಿಗೆ ಬಂದಿದ್ರು.
ಇಂಥವ್ರು ಕೊಲೆ ಗಿಲೆ ಹಾಕೊಂಡಿರ್ತವೆ ಅಂತೇಳಿ ಕುಣಿಸೋದು, ಈ ಹೆಣ್ಣು ಮಕ್ಕಳ ಮೇಲೆ, ಗಂಡು ಮಕ್ಕಳ ಮೇಲೆ, ಹುಡುಗರ ಮೇಲೆ ಎಲ್ಲ ಕುಣಿಸೋದು ಭಾಳ ಹಿಂಸೆ ಕೊಡ್ತಾ ಇರುತ್ತೆ. ಅದು ಇಲ್ಲಿಗೆ ಹೇಳ್ತಾರೆ ಕೆಲವರು, ಹಿಂದಿಂದಲೂ ಕೂಡ ಅದೇ ರೀತಿ ನಡ್ಕೊಳ್ಳೋದು ಒಳ್ಳೇದಾಗೋದು. ಅದೇ ಪ್ರಕಾರ ಇಲ್ಲಿ ಬಂದು ತೀರ್ಥ ಸ್ನಾನ ಮಾಡಿ ಬಂದರೆ ಅದು ಪರಿಹಾರ ಆಗೋದು. ಅದು ಪರಿಹಾರ ಆಗಲ್ಲ ಅಂದ್ರೆ ಬಿಟ್ಟು ಹೋಗ್ತಿರ್ಲಿಲ್ಲ. ಬಿಟ್ಟು ಹೋಗೋಕ್ಕೋಸ್ಕರ ಇಲ್ಲೊಂದು ಕಲ್ಲು ಸಹಾಯ ಉಂಟು. ಆ ಕಲ್ಲು ಹೊರಿಸಿದ್ರೆ ಅದು ಹೇಳಿ ಬಿಟ್ಟು ಹೋಗೋದು ಇಲ್ಲಿ.
ಹಾಂ ಹಾಂ, ಯಾವ ಥರ ಸರ್ ಅದು?
ಅದು ಮೈ ಮೇಲೆ ಕುಣಿತಾ ಇರ್ತವೆ, ತಗೊಂಡೆ ಹೋಗಿ ಬಂದಿದೀವಿ ಅಂತೆಲ್ಲ ಭಾಳಷ್ಟು ಕಡೆ ಎಲ್ಲ ಹೋಗಿ ಬರ್ತಾರೆ, ಆಗಲ್ಲ. ಆಮೇಲೆ ಲಾಸ್ಟಿಗೆ ಇಲ್ಲಿ ಬಂದು ಗಂಗೆ ಹಾಕಿಸಿ ಒಂದು ಕಲ್ಲಿದೆ ಬನ್ನಿ ಇಲ್ಲಿ, ಆ ಕಲ್ಲನ್ನು ಹೊರಿಸಿದ್ರೆ ಅದು ಹೇಳಿ ಬಿಟ್ಟು ಹೋಗುತ್ತೆ. ಅದೇ ಒಬ್ರಿಗೆ ಎತ್ತಕ್ಕೂ ಆಗಲ್ಲ, ಅಷ್ಟು ತೂಕನೂ ಉಂಟದು. ಇದಕ್ಕೆ ಎಷ್ಟು ಸಾವಿರಾರು ಕೊಲೆಗಳಿದೆ ಅಂತ ಹೇಳಂಗಿಲ್ಲ. ಅದನ್ನು ಹೊತ್ತು ಅದಕ್ಕೆ ಭಾಷೆ ಕೊಟ್ಟು ಇದಕ್ಕೆ ಹೋಗ್ತವೆ.
ಹ್ಞೂ ಹ್ಞೂ
ಒಂದು ರೌಂಡ್ ಬರುತ್ತೆ ಹೊತ್ಕೊಂಡು ಹೊತ್ತು ಇದು ಮಾಡ್ತವೆ, ಆ ಕೊಲೆ ಹಾಕ್ಯಂಡಂಥವು. ಅದನ್ನು ಇಲ್ಲೂ ಕೂಡ ಅದೇ ಪ್ರಕಾರದಲ್ಲಿ ಈಗಲೂ ಕೂಡ ಅದನ್ನು ನಡೆಸ್ತೀವಿ. ಇದು ನೋಡಿ, ಒಬ್ರಿಗೆ ಎತ್ತಿ ತಗೊಂಬೇಕಾದ್ರೆ ಭಾಳ ಕಷ್ಟ ಇರುತ್ತೆ. ಅದು ಅವ್ರ ಮೈ ಮೇಲೆ ಹಾಕ್ಕೊಂಡಿರ್ತಕ್ಕಂಥ ಇಟ್ಟ ತಕ್ಷಣ ತಲೆ ಮೇಲೆ ಇಟ್ಕೊಂಡು ಸೀದಾ ಹೋಗಿ ಲಾಸ್ಟಿಗೆ ಸುತ್ತ ಬಂದು ಭಾಷೆ ಕೊಟ್ಟು ಬಿಟ್ಟು ಹೋಗುತ್ತೆ.
ಅಂದರೆ ಇದಕ್ಕಿಂತ ಮನುಷ್ಯ ತುಂಬ ತೂಕ ಕಮ್ಮಿ ಇದ್ರು ಕೂಡ ಈಸಿಯಾಗಿ ಎತ್ತಾರೆ,
ಎತ್ತತ್ತೆ. ಹೌದು, ಈ ಚಿಕ್ಕ ಮಕ್ಕಳಿದ್ರು ಸಹ ಕೂಡ ಎತ್ತಿ ಹಾಕ್ಬಿಡುತ್ತೆ, ಎತ್ತಿ ಹಾಕುತ್ತೆ.
ಎತ್ತಾಕ್ತಾರೆ. ಸೊ ಆ ಥರ ಶಕ್ತಿ ಇದೆ.
ಅಷ್ಟು ಶಕ್ತಿ ಇದ್ದಂತ. ಹೌದೌದು, ಉದಾಹರಣೆಗಳು ಉಂಟು.
ಹಲವು ಉದಾಹರಣೆಗಳಿದ್ದಾವೆ.
ಹೌದು,
ಸೊ ನೀವು ಹೇಳಕ್ಕಿಂತ ಭಕ್ತಾದಿಗಳಿಗೆ ಅನುಭವಗಳಾಗಿದೆ.
ಹಾಂ, ಆ ಅನುಭವಗಳು ಆಗಿದೆ. ಹೌದು.
ಆಗಿದೆ, ತೂಕ ಇದೆ ಬೇರೆ.
ಇನ್ನೂ ವಿಶೇಷ ಅಂತಂದ್ರೆ ನೀವು ಅಮಾವಾಸ್ಯೆ ಹುಣ್ಣಿಮೆ ದಿವಸನೇ ಬಂದಿದ್ರೆ ನಿಮ್ಗೆ ಬಹಳಷ್ಟು ಇಲ್ಲಿ ಅವಾಗಲೇ ನೀವೇ ಕಣ್ಣಲ್ಲಿ ನೋಡ್ಬೋದಿತ್ತು.
ಸ್ನೇಹಿತರೆ, ನಮ್ಮ ಸ್ವಾಮಿಗಳು ಏನು ಹೇಳ್ತಾರೆ ಅಂದ್ರೆ, ಮೈ ಮೇಲೆ ಒಂದು ಮಾನಸಿಕವಾಗಿ ಕೆಲವೊಂದು ಕಾಯಿಲೆಗಳು ಬರ್ತವೆ. ಅಂದ್ರೆ ನಾವು ಏನ್ ಮಾಡ್ತೀವಿ ಅಂದ್ರೆ, ಇವಾಗ ಮಾನಸಿಕ ಆಗಿದೆ ಅಂತ ಹೇಳಿ ಸೈಕ್ಯಾಟ್ರಿಸ್ಟ್ ಹತ್ರ ಹೋಗ್ತೀವಿ, ಅವರು ಕೆಲವು ಮಾತ್ರೆಗಳು ಕೊಡ್ತಾರೆ, ಇದು ಮಾಡ್ತಾರೆ, ಅದು ಆಗ್ತಾ ಇರಲ್ಲ. ಆಸ್ಪತ್ರೆಯಿಂದ ಆಸ್ಪತ್ರೆಗೆ ಸುತ್ತಾನೆ ಇರ್ತಾರೆ. ಅವರು ಏನ್ ಹೇಳ್ತಾರೆ ಅಂದ್ರೆ, ಈ ತರ ಈ ಒಂದು ದೇವರ ಸನ್ನಿಧಿಗೆ ಬಂದು ಗಂಗೆನ ಹಾಕ್ಸಿ ಅವ್ರು ನಿಜವಾಗ್ಲೂ ಮೈ ಮೇಲೆ ಬಂದಿದ್ದಿದ್ರೆ ಈ ಕಲ್ಲು ಎತ್ತು ತಲೆ ಮೇಲೆ ಇಟ್ಕೋ ಅಂತ ಹೇಳ್ತಾರೆ. ಸೊ ಇದು ಆಕ್ಚುಲಿ ನಮ್ಮ ಸ್ನೇಹಿತರು ಎತ್ತಂಗೆ ನೋಡಿದಾಗ ಈಸಿಯಾಗಿ ಎತ್ತಕ್ಕಾಗಲ್ಲ, ನಾನು ಎತ್ತು ನೋಡ್ತೀನಿ. ಸೊ ಅವ್ರು ಏನು ಹೇಳಿ ಸತ್ಯ ಹೇಳಿದ್ರು ಅದು ಎತ್ತು ನೋಡ್ತೀನಿ, ಅದು ಆಗುತ್ತೆ ಇಲ್ಲ ಗೊತ್ತು ನೋಡೋಣ. ನಿಜವಾಗ್ಲೂ ತುಂಬಾನೇ ತೂಕ ಇದೆ, ಏನಿಲ್ಲ ಅಂದ್ರೂ 50 kg ಮೇಲಿದೆ. ತುಂಬಾ 20-30 kg ಚಿಕ್ಕ ಮಕ್ಕಳು ಸಹ ಎತ್ತಿ ತಲೆ ಮೇಲೆ ಇಟ್ಕೊಂತಾರೆ ಹೇಳ್ತಾರೆ. ಸೊ ಇದು ಸಣ್ಣ ಮಾತಲ್ಲ. ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಬಂದಾಗ ಇಂಥ ಹಲವು ಕಾಯಿಲೆಗಳಿರುವಂತಹ ಮಾನಸಿಕ ಕಾಯಿಲೆ ಏನಿರುತ್ತೆ, ಭೂತ ಪಿಶಾಚಿ ಎಂಥದ್ದೇನು ಮೈ ಮೇಲೆ ಬಂದಿದ್ದು ಹೇಳ್ತಾರೆ ಈ ಮಲೆನಾಡು ಭಾಗದಲ್ಲಿ ಕೆಲಗಡೆ ಎಲ್ಲ. ಅವ್ರು ಬಂದು ಈ ದೇವಸ್ಥಾನಕ್ಕೆ ಬಂದು ಈ ದೇವಸ್ಥಾನದಲ್ಲಿ ಈ ತರ ಒಂದು ಪರೀಕ್ಷೆಗಳನ್ನು ಮಾಡಿಕೊಂಡು ಬಿಡಿಸ್ಕೊಂಡು ಹೋಗ್ಬೋದು ಅಂತ ಕೆಲವೊಂದು ಭಕ್ತರು ತಮ್ಮ ಅನುಭವಗಳನ್ನ ಹೇಳ್ತಾರೆ.
ದನಕಾಯ ಹುಡುಗರ ಕಡೆಯಿಂದ ಎಲ್ಲ ಕೆಲಸ ಮಾಡಿಸಿದ್ದಾರೆ ಅಂತ ಹೇಳಿದ್ರು. ಇದು ಇತ್ತೀಚೆಗೆ ಏನಪ್ಪ 10-11ರಲ್ಲಿ ಇದೆಲ್ಲ ಕಲ್ಲಿನ ಗೋಡೆ ಹೊಸ್ದಾಗಿ ಮಾಡಿದ್ರು. ಇದೆಲ್ಲ ಮೊದಲೇನಿತ್ತು ಅಂದರೆ ಮಣ್ಣಿಂದು ಗೋಡೆಯಲ್ಲಿ ಕಟ್ಸಿದ್ರು. ಅದೇ ಪ್ರಕಾರ ಈ ದನಕಾಯ ಹುಡುಗರ ಕೈಲಿ ಈ ವಿಗ್ರಹಗಳನ್ನೆಲ್ಲ ಮಾಡಿಸಿರೋದು. ಇದು ಎಲ್ಲ ಪೂರ್ತಿ, ಇದೇನು ಯಾವುದೂ ತೆಗೆದಿಲ್ಲ. ಇದು ಅವಾಗಿನ ಕಾಲ ಏನಿದೆ ಅದನ್ನೇ ಕೂಡ ಇವತ್ತು ಕೂಡ ಹಾಗೇನೇ ಇದೆ.
ಆ ಚಿತ್ರಗಳೆಲ್ಲ ಅವರೇ ಕೆತ್ತಿರೋದು ಕಲ್ಲು, ಯಾವುದೇ ಶಿಲ್ಪಿಗಳು ಕೆತ್ತಿದಲ್ಲ.
ಅವರೇ ಕೆತ್ತಿರೋದು ಆಗಿನ ಕಾಲದಲ್ಲಿ, ಯಾರೂ ಕೆತ್ತಿಲ್ಲ. ಹಾಂ, ಇದು ಕೂಡ ಈ ಬಾಗಿಲು ಕೂಡ ನಾವು ಚೇಂಜ್ ಮಾಡಿಲ್ಲ, ಆಗಿಂದೇ ಬಾಗಿಲು ಇದು.
ಹಾ ಹಾ,
ಮತ್ತು ಇಲ್ಲಿ ಗಂಗೆ ಬಾವಿ ಇದೆ. ಈಗ ಕೆಲವರಿಗೆ ಮೈ ಕೈ ನೋವು, ಸೊಂಟ ನೋವು, ಮತ್ತು ಈ ಕೆಲವರು ಹೆದರೋದು ಇಂಥವೆಲ್ಲ ಇರುತ್ತಲ್ಲ, ಇಲ್ಲಿ ಬಂದು 3 ಕೊಡ ಗಂಗೆ ಹಾಕ್ಸ್ಕೊಂಡು ಹೋದರೆ ಇವತ್ತೂ ಕೂಡ ಪರಿಹಾರ. ಅದೇ ಪ್ರಕಾರವಾಗಿ ಗಂಗೆಗೋಸ್ಕರ ಈ ಗಂಗೆ ಸ್ನಾನಕ್ಕಾಗೇ ಬಂದು ಇಲ್ಲಿ ನಿಂತು ಉಪವಾಸ ಇದ್ದು ತೀರ್ಥ ಸ್ನಾನ ಮಾಡ್ಕೊಂಡು ಹೋಗ್ತಾರೆ.
ಬಹಳ ಜನ ಬರ್ತಾರೆ.
ಭಾಳ ಜನ ಬರ್ತಾರೆ.
ಓಕೆ, ಅದು ಸಾಮಾನ್ಯವಾಗಿ ಹೊಳೆಯಲ್ಲಿ ಏನು ಸ್ನಾನ ಮಾಡ್ತಾರೆ ಅದೇ ತರ ಇಲ್ಲಿ ಗಂಗೆ ಸ್ನಾನವನ್ನ ನೀವೇ ತಲೆ ಮೇಲೆ ಹಾಕ್ತೀರಾ.
ಹಾಂ ಹಾಂ, ಹೌದೌದು. ಇದು ನೀರು ನೋಡಿ ಎಷ್ಟು ಕೋಲ್ಡ್ ಇದೆ ನೋಡಿ. ಹಾಂ, ಫ್ರಿಜ್ಜಲ್ಲಿ ಇಟ್ಟಂಗಿದೆ ನೀರು ನೋಡಿ.
ತುಂಬಾ ತಣ್ಣಗಿದೆ ಮಾತ್ರ.
ಹಾಂ, ಯಾವಾಗಲೂ ಇಷ್ಟೇ ತಣ್ಣಗಿರುತ್ತೆ. ಇದು ಗಂಗಮ್ಮನವರು ಇಲ್ಲಿ ಬಂದು ಪೂಜೆ ನಡೆಸಿ ಅವರು ಬಂದು ತೀರ್ಥ ಸ್ನಾನ ಮಾಡ್ಕೊಂಡು, ಅಂದ್ರೆ ಏನಪ್ಪ ಅಂದ್ರೆ ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು, ತೆಂಗಿನಕಾಯಿ, ಬ್ಲೌಸ್ ಪೀಸ್ ಇದನ್ನ ತಗೊಬಂದು ತಾಯಿಗೆ ಅರ್ಪಣೆ ಮಾಡಿ ಪೂಜೆ ಮಾಡಿಸಿ ಹಾಕ್ಸ್ಕೊಂಡು ಹೋದರೆ ಅದು ಒಂದು ಫಲ ಸಿಗ್ತದೆ.
ಅಂದ್ರೆ ನ್ಯಾಚುರಲ್ ಗುಡದಿಂದ ಬರ್ತಿರೋ ನೀರು ಇದು.
ಗುಡ್ಡದ ಅದು ಅಲ್ಲ, ಸ್ವಾಮಿ ಹಿಂದೆನೆ ಗಂಗೆ ಹುಟ್ಟೋದು ಇದು.
ಓಕೆ, ಏನ್ ಅವಾಗಲ್ಲ ನೀವು ತೋರಿಸಿದ್ರಿ ಬಾವಿ, ಅದೇ ಬಾವಿನ ಅಥವಾ ಬೇರೆ ಬಾವಿನ ಇದು?
ಹಾಂ, ಅಲ್ಲೊಂದು ಅದೇ ಬೇರೆ, ಇದೆ ಬೇರೆ, ಎರಡು ಕಡೆಗೂ ಎರಡು ಬಾವಿ.
ಇದೇ ಬೇರೆ. ಜಲ ಎಲ್ಲಿಂದ ಬರೋದು ಗೊತ್ತಾಗ್ತಿಲ್ಲ.
ಇಲ್ಲ ಇಲ್ಲ, ಸ್ವಾಮಿ ಹಿಂದೆನೆ.
ಹಾ ಹಾ,
ಹಾಂ ನೋಡಿ, ಈ ಕಲ್ಲೇನು ಎಲ್ಲೂ ಸಮೇತ ಕೆಳಗಡೆ ಕೂತಿಲ್ಲ, ಎಲ್ಲ ಸೈಡ್ ಟಚಿಂಗ್ ನಿಂತಿರೋದು ಇದು.
ಇದು ಎಲ್ಲ ಕಲ್ಲಿನ ಗೋಡೆ ಆಮೇಲೆ ಕಟ್ಟಿರೋದು.
ಕಲ್ಲಿನ ಗೋಡೆ ಇತ್ತೀಚೆಗೆ ಕಟ್ಟಿದ್ದು ನಾವು.
ಹಾ,
ಮೊದಲು ಮಣ್ಣಿನ ಗೋಡೆ ಇತ್ತು, ಇಲ್ಲೇ ಅವ್ರಿಗೆ ಇತ್ತಿದ್ದು, ಪೂರ್ತಿ ಇದ್ರಲ್ಲಿ ತೆಗೆದು ಕಲ್ಲಲ್ಲಿ ಕಟ್ಟಿರ್ತಕ್ಕ. ಬನ್ನಿ,
ಬನ್ನಿ.
ಇದು ಕಲ್ಲಿಂದು, ಇದು ಅವಾಗಿಂದು ದ್ವಾರ ಇರೋದು, ಅದೇ ದ್ವಾರನೇ ಕೂಡ ಇವಾಗಲೇ ಇದೆ. ಸ್ವಾಮಿದು ಉತ್ಸವ ಮೊನ್ನೆ ಇದು ಮೂಲ ಗದ್ದಿಗೆ ಪರದೇಶಪ್ಪನವರು ತಪಸ್ ಮಾಡಿ ಇಲ್ಲಿ ಐಕ್ಯ ಆಗಿರ್ತಕ್ಕಂಥ ಗದ್ದಿಗೆ.
ಸೊ ಇದು ಹಿಂದೆಯಿಂದಾನೇ ಗಂಗೆ ಬರ್ತಾ ಇರೋದು,
ಆ ಗಂಗೆ ಹುಟ್ಟಿರೋ ಅಲ್ಲಿ ಆ ಕಡೆ ಬಾವಿಗೂ ಒಂದೇ ಹೋಗುತ್ತೆ, ಈ ಕಡೆ ಬಾವಿಗೂ ಬರ್ತದೆ.
ಬರ್ತಾ. ಸೊ ಯಾವಾಗಲೂ ಇದೇ ತರ ಇರುತ್ತೆ ನೀರದು.
ಯಾವಾಗಲೂ ನೀವು ಎಷ್ಟು ವರ್ಷ ಮಳೆ ಹೋದ್ರೂ ಕೂಡ ಅಷ್ಟೇ ಮಳೆ. ಮತ್ತೆ ನಾವೀಗೊಂದು ಅಮಾವಾಸ್ಯೆ ಹುಣ್ಣಿಮೆಗೆ ಒಂದು 200-300 ಜನ ತೀರ್ಥ ಸ್ನಾನ ಮಾಡ್ಕೊಂಡಿರ್ತಾರೆ ಒಂದೊಂದು ದಿವಸ. ಅದು ಅಷ್ಟು ನೀರು ತೆಗೆದು ಮತ್ತೆ ಪುನಃ ಅದೇ ನೀರು ಬಂದ್ಬಿಡುತ್ತೆ.
ಈಗ ದೇವರ ಪ್ರಸಾದ ಹೇಗಾಗತ್ತೆ ಇಲ್ಲೆಲ್ಲ?
ಇಲ್ಲಿ ಪ್ರಸಾದ ಆಗುತ್ತೆ. ಈಗ ನೀವೇನಾದ್ರು ಒಂದು ಅನ್ಕೊಂತೀರ, ಏನಾದ್ರು ಒಂದು ಕೆಲ್ಸಕ್ಕೆ ಹೊರಡ್ಬೇಕು, ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಕೆಲಸ ಆಗುತ್ತಾ ಇಲ್ವಾ ಅನ್ನೋದು, ಅದನ್ನ ನೀವು ಸ್ವಾಮಿ ಹತ್ರ ಇಲ್ಲಿ ಕೇಳಿದ್ರೆ ಕೆಲಸ ಆಗುತ್ತೆ ಅಂದ್ರೆ ಬಲದೇ ಭಾಗ ಪ್ರಸಾದ ಕೊಡ್ತಾರೆ, ಆಗಲ್ಲ ಅಂದ್ರೆ ಎಡಕ್ ಕೊಡ್ತಾರೆ ಪ್ರಸಾದ.
ಅಂದ್ರೆ ಈಗ ತುಂಬಾ ಜನಕ್ಕೆ ಆಗಿದೆ, ತುಂಬಾ ಜನ ಅನುಭವ ಆಗಿದೆ.
ಇಲ್ಲಿ ತುಂಬಾ ಜನಕ್ಕೆ ಆಗಿದೆ. ಇಲ್ಲಿ ಪ್ರಸಾದ ಆಯ್ತು ಅಂತಂದ್ರೆ ನೀವು ಸುಪ್ರೀಂ ಕೋರ್ಟಿಗೆ ಹೋದ್ರೂ ಕೂಡ ನೀವು ಜಯ ಗಳಿಸ್ಕೊಂಡು ಬರ್ತೀರಿ. ಪ್ರಸಾದ ಆಗದೆ ಹೋದ್ರೆ ನೀವು ಸುಪ್ರೀಂ ಕೋರ್ಟಿಗೆ ಹೋದ್ರೂ ಕೂಡ ನಿಮ್ಗೆ ಜಯ ಸಿಗಲ್ಲ. ಅಷ್ಟು ಮಹತ್ವ ಉಂಟು.
ಶಕ್ತಿ ಇರೋದ್ರಿಂದ ಎಷ್ಟು ದೂರದಿಂದ ಜನ ಬರ್ತಾರೆ, ಬಂದೇ ಬರ್ತಾರೆ.
ಜನ ಬಂದೇ ಬರ್ತಾರೆ. ಹೌದು. ಇಲ್ಲಿ ಪೂಜಾ ಕಾರ್ಯಕ್ರಮಕ್ಕೆ ಬಂದಂಥವರಿಗೆ ಪ್ರತಿನಿತ್ಯನೂ ಕೂಡ ದಾಸಭೋಗ ನಡೆದೇ ನಡೆಯುತ್ತೆ. ದೂರದಿಂದ ಬಂದಂಥವರಿಗೆ ಯಾವುದೇ ಥರದ ತೊಂದರೆ ಏನಿಲ್ಲ. ಮೊದಲು ಹಿಂದೆ ಏನಪ್ಪ ಅಂತಂದ್ರೆ ಇಲ್ಲಿ ಬೊಕ್ಸೆಯಿಂದ ಇಲ್ಲಿಗೆ ಕಾಲ್ನಡಿಗೆಲೇ ನಡ್ಕೊಂಡ್ ಬರ್ಬೇಕಿತ್ತು, ರೋಡಿಂದು ಕಷ್ಟ ಇತ್ತು. ಆದ್ರೆ ಇವಾಗಲೂ ಕೂಡ ಆದ್ರೆ ಕೆಲವರು ಎಲ್ಲರೂ ಸಹ ನಡ್ಕೊಂಡ್ ಬರೋರು ಇರ್ತಾರೆ. ಇಲ್ಲಿ ಬಂದು ಇಲ್ಲಿ ಸ್ವಾಮಿ ದರ್ಶನನೂ ಸಹ ಮಾಡ್ಕೊಂಡು ನಡ್ಸ್ಕೊಂಡು ಹೋಗ್ತಾರೆ. ಅಂಥವ್ರು ಏನಾದ್ರು ಕಷ್ಟ ಅಂತ ಇದ್ದಂಥವ್ರು ಈ ನಮ್ಮ ಇದರಲ್ಲಿ ನಂಬರ್ ಸಹ ಹಾಕಿರ್ತೀವಿ, ಲೊಕೇಶನ್ ಸಹ ಹಾಕಿರ್ತೀವಿ. ಬಂದು ಸ್ವಾಮಿ ದರ್ಶನವನ್ನು ಪಡ್ಕೊಂಡು ಹೋಗಿ. ಹಿಂದೆ ಮೊದಲೇ ಒಂದು ದಿವಸ ಮುಂಚೆನೆ ನಮಗೆ ವಿಚಾರವನ್ನು ತಿಳಿಸಿ ಬಂದು ಸ್ವಾಮಿ ದರ್ಶನವನ್ನು ಸಹ ನಡೆಸ್ಕೊಂಡು ಪಡ್ಕೊಂಡು ಹೋಗ್ಬೋದು. ಆಮೇಲೆ ಈ ವಿಡಿಯೋವನ್ನು ಕೆಲವರು ನೀವು ನೋಡ್ತೀರಾ, ನೋಡಿದವರು ಬಹಳ ಕೆಲವರು ನಿಮ್ಮ ಸ್ನೇಹಿತರುಗಳಿಗೆ ಜನಗಳಿಗೆಲ್ಲರಿಗೂ ಸಹ ತಿಳಿಸಿ. ಇದು ಹಿಂದಿನ ಪುರಾತನ ಕಾಲದ್ದು, ಆವಾಗಿಂದಲೂ ಹಾಗೇನೆ ಇತ್ತು. ಇದು ಈಗ ಒಂದು 10-11 ವರ್ಷದಿಂದ ಇಷ್ಟೆಲ್ಲ ನಡೆದಿದೆ ಅಂತಂದ್ರೆ ನೀವು ಕಣ್ಮುಂದೆ ಬಂದು ನೋಡ ಅಂತ ಜಾಗ ಇದು. ಇಲ್ಲಿ ಯಾರು ಕೂಡ ನಾವೊಂದು ಇಲ್ಲಿಗೆ ಇದೊಂದು ಟೈಲ್ಸ್ ಸಮೇತ ತರಬೇಕು ಅಂತರೂ ಸಹ ಇಲ್ಲಿಗೆ ಬಹಳ ಕಷ್ಟ ಇದೆ. ಚಿಕ್ಕಮಂಗ್ಳೂರಿಗೂ ಇಲ್ಲಿಗೂ ಸುಮಾರು ಒಂದು 50 ಕಿಲೋಮೀಟರ್ ದೂರ ಇದೆ. ಇಲ್ಲಿ ಕರೆಂಟ್ ಇಲ್ಲ ಇವತ್ತಿಗೂ ಕೂಡ. ಈ ಕರೆಂಟ್ ಇಲ್ದಲೆ ನಾವು ಏನ್ ದೀಪದ ಬೆಳಕಲ್ಲೇ ಕೂಡ ಇವತ್ತು ಸಹ ಇಲ್ಲಿಗೆ ಸೇವೆಯನ್ನ ನಡೆಸ್ಕೊಂಡು ಹೋಗ್ತಿದ್ವಿ. ಆದ್ರೂ ಕೂಡ ಭಕ್ತಾದಿಗಳು ತುಂಬಾ ದೂರದಿಂದಲೂ ಸಹ ಇಲ್ಲಿ ಬಂದು ಸೇವೆ ಪಡ್ಕೊಂಡು ಹೋಗ್ತಾರೆ.
ನಮ್ಮ ಹೆಸರು ವಿನಯ್ ಅಂತ. ನಮ್ದು ಇಲ್ಲಿಂದ ಒಂದು 40 ಕಿಲೋಮೀಟರ್ ದೂರ ಆಗುತ್ತೆ. ನಮ್ಮ ಸ್ನೇಹ ಬಂದು ಇಲ್ಲಿ ನಮ್ಮನ್ನ ಪರಿಚಯ ಮಾಡಿಸಿದ್ರು. ನಾವು ತುಂಬಾ ಚಿಕ್ಕ ಹುಡುಗರಿಂದಲೂ ನಾವು ಇಲ್ಲಿಗೆ ಬಂದು ಹೋಗ್ತಾ ಇದೀವಿ. ನಮ್ದು ಏನೇ ಕಷ್ಟ ಏನೇ ಸಮಸ್ಯೆಗಳಿದ್ರು ಕೂಡ ಅದೆಲ್ಲ ಇಲ್ಲಿ ಬಂದ ಮೇಲೆ ನಮ್ಗೆ ಸ್ವಲ್ಪ ಸಮಸ್ಯೆ ಎಲ್ಲ ಬಗೆಹರಿತ್ತು. ಮತ್ತೆ ನಮಗೆ ಕೆಲವೊಂದು ವಿಚಾರಗಳಲ್ಲಿ ಮಾರ್ಗದರ್ಶನನೂ ಇಲ್ಲಿ ಸಿಕ್ಕಿದೆ, ಹಿಂಗೆ ಮಾಡಿ ಹಿಂಗೆ ಮಾಡಿ ಅಂತ. ಇಲ್ಲಿ ನಂಬಿ ಮಾಡಿದ ಕೆಲಸ ಎಲ್ಲ ನಮ್ಗೆ ಸಕ್ಸಸ್ಸು ಕೂಡ ಆಗಿದೆ. ಹಂಗಾಗಿ ಭಾರಿ ಒಂದು ಇದರಿಂದ ನಾವು ಇಲ್ಲಿ ಪದೇ ಪದೇ ಅಮಾವಾಸ್ಯೆ ಹುಣ್ಣಿಮೆ ಪೂಜೆ ದಿವಸ ಎಲ್ಲ ಇಲ್ಲಿ ನಾವು ಬಂದು ಹೋಗ್ತಾ ಇರ್ತೀವಿ. ಅದರಿಂದ ನಮಗೆ ನಾವು ನಂಬಿ ನಡೆದಿದ್ರಿಂದ ನಮಗೆ ಇಲ್ಲಿವರೆಗೂ ಏನು ಸಮಸ್ಯೆ ಏನಾಗಿಲ್ಲ, ಎಲ್ಲ ಒಳ್ಳೇದೇ ಆಗಿದೆ.
ನಾನು 10-13 ವರ್ಷದಿಂದ ಇಲ್ಲಿ ಬರ್ತಾಯಿದ್ದೀನಿ. ಬಂದು ನನಗೊಂದು ಕಾಲು ಭಾರಿ ನೋವಿತ್ತು. ಸೊಂಟದ ಹತ್ರದಿಂದ ಕೆಳಗೆ ಹಸ್ತದವರೆಗೂ ಕಾಲು ಮರಗಟ್ಟಿದಂಗೆ ಆಗೋದು, ಆ ಕಾಲು ನೋವೇ ಹೋಗ್ತಾ ಇರಲಿಲ್ಲ. ಇದೇ ಸ್ವಾಮೀಜಿ ನನಗೊಂದು ಎಣ್ಣೆ ಆಮೇಲೆ ಒಂದು ಭಸ್ಮ ಟೈಪ್ ಪುಡಿ ಕೊಟ್ಟರು. ಅದು ಹಾಕಿ ಇದು ಮಾಡಿದ ಮೇಲೆ ಇವತ್ತಿಗೂ ಆ ಕಾಲು ನೋವು ಬಂದಿಲ್ಲ. 3 ವರ್ಷ ಆಯಿತು, ಕಾಲು ನೋವೇ ಇಲ್ಲ, ಅದು ಈಗ ಹಾಗೆ ಮಾಯವಾಗಿದೆ. ಹಾಗಾಗಿ ನಾನು ಇಲ್ಲಿ ಈ ದೇವ್ರನ್ನ ಭಾರಿ ನಂಬಿದ್ದೀನಿ.
ನಮ್ಮ ಮಗ, ಎರಡನೇ ಮಗ ಲಿಖಿತ್ ಶಾಸ್ತ್ರಿ ಅಂತೇಳಿ. ಅಂದರೆ ಇವಾಗ ನಾವು ಇಷ್ಟೆಲ್ಲ ದೇವಸ್ಥಾನದೊಂದು ಜೀರ್ಣೋದ್ಧಾರ ಮಾಡ್ಕೊಂಡಾಗ ಒಬ್ಬರು ಬೇಕಲ್ಲ ಅಂತೇಳಿ ಇವರಿಗೀಗ ನಾವು ವೇದ, ಸಂಸ್ಕೃತ, ಜ್ಯೋತಿಷ್ಯ ಎಲ್ಲ ಕಲಿಸಿ ಇವರು ಡಿಗ್ರಿ ಎಲ್ಲ ಮುಗಿಸಿದ್ದಾರೆ. ನಂತರದಲ್ಲಿ ಇಲ್ಲೇ ಶ್ರೀ ಸ್ವಾಮಿ ಸೇವೆಯನ್ನು ಮುಂದೆ ಉತ್ತರೋತ್ತರ ಅಭಿವೃದ್ಧಿಯನ್ನು ಹೊಂದಬೇಕಲ್ಲ, ನಡೆಸಬೇಕಲ್ಲ ಅಂತೇಳಿ ಇವರ ಮುಂದಿನ ಪೀಳಿಗೆಗೆ ನಡೆಸ್ತಿದ್ದಾರೆ.
ಸೊ ಈಗಿನ ಜನ್ರೇಷನ್ ಮಕ್ಕಳು ಆಚೆ ಹೋಗೋದು ಜಾಸ್ತಿ ಇರ್ತಾರೆ.
ಹಾಂ,
ಬಟ್ ನಿಮ್ಮ ಒಂದು ಏನು ದೇವರ ಸೇವೆ ಏನಿದೆ ಅದು ಕಂಟಿನ್ಯೂ ಮಾಡಬೇಕು ಅಂತ ಅವ್ರು ನಿಮ್ಮ ಜೊತೆ ಇದ್ದಾರೆ.
ಹೌದು,
ಸೊ ನಿಜವಾಗ್ಲೂ ಇದು ಸಂತೋಷ ವಿಷಯ.
ಜೊತೆಗಿದೆ. ಹೌದು ಹೌದು
ಯಾಕಂದ್ರೆ ಇನ್ನು ತುಂಬಾ ಜನಗಳಿಗೆ ಸೇವೆಯನ್ನು ಕೊಡಬೇಕು, ಒಳ್ಳೆ ಸೇವೆ ಕೊಡಬೇಕು ಅನ್ನೋ ಉದ್ದೇಶ ಇದೆ.
ಹೌದು ಹೌದು.
ಸೊ ದೇವ್ರು ಒಳ್ಳೇದು ಮಾಡಲಿ, ತುಂಬಾ ಜನ ಭಕ್ತಾದಿಗಳು ಬರಲಿ. ಸ್ನೇಹಿತರೆ, ನೀವೇನು ಈ ಮಠಕ್ಕೆ ಬರ್ಬೋದು, ಯಾಕೆ ಬರ್ಬೋದು ಅಂತ ಇಷ್ಟು ತನಕ ನೀವು ವಿಡಿಯೋ ಎಲ್ಲ ನೋಡಿದ್ರಿ. ಸೊ ಯಾಕಾಗಿ ಬರಬೇಕು ಅನ್ನೋದನ್ನ ಕೆಲವು ವಿಷಯಗಳನ್ನ ನಮ್ಮ ಸ್ವಾಮಿಗಳು ಹೇಳಿದ್ರು. ತುಂಬಾ ಹಚ್ಚ ಹಸಿರಿನ ವಾತಾವರಣದಲ್ಲಿ ಬಂಡೆಗಳ ನಡುವೆ ಈ ಒಂದು ದೇವಾಲಯ ಇದೆ. ಆ ದೇವಾಲಯ ಅನ್ನೋಕ್ಕಿಂತ ಒಂದು ಮಠ ಅಂತ ಹೇಳ್ಬೋದು. ಯಾಕಂದ್ರೆ ತುಂಬಾ ಪುರಾತನ ಇರುವಂತಹ ಒಂದು ಮಠ ಇದು. ನಿಮ್ಗೆ ಆಲ್ರೆಡಿ ಗದುಗೆನ ತೋರಿಸಿರೋದ್ರಿಂದ ವಂಶ ಪಾರಂಪರ್ಯವಾಗಿ ಈ ದೇವಸ್ಥಾನವನ್ನ, ಈ ಮಠವನ್ನ ನೋಡ್ಕೊಂಡ್ ಬರ್ತಾ ಇದ್ದಾರೆ. ನೆಕ್ಸ್ಟ್ ಜನರೇಷನ್ ಕೂಡ ಈ ದೇವರ ಸೇವೆಗೆ ರೆಡಿ ಇದ್ದಾರೆ. ನೀವೆಲ್ಲರೂ ಕೂಡ ನಿಮ್ಮ ಕಷ್ಟಗಳನ್ನ ಈ ದೇವರ ಹತ್ರ ಬಂದು ಕೇಳ್ಕೊಳ್ಳಿ. ಸುಖಿನೋ ಭವತು ಅಂತ ಏನು ಹೇಳ್ತಾರೆ. ಸೊ ಹಾಗಾಗಿ ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ಲಿ ಅನ್ನೋ ಒಂದು ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ನೀವೆಲ್ಲ ಈ ದೇವಸ್ಥಾನಕ್ಕೆ ಬಂದು ದೇವರ ದರ್ಶನ ಪಡ್ಕೊಂಡು ನಿಮ್ಮ ಕಷ್ಟ ಕಾರ್ಪಗಳನ್ನ ಈ ದೇವರು ಕೇಳ್ಕೊಂಡು ನಿಮ್ಮ ಒಂದು ಒಳಿತಿಗೆ ಈ ದೇವಸ್ಥಾನವನ್ನ ಹಿಂದೆ ಭೇಟಿ ಕೊಡಿ. ಭೇಟಿ ಕೊಟ್ಟು ದೇವರ ದರ್ಶನ ಪಡೆಯಿರಿ. ಸೊ ಲೊಕೇಶನ್, ಡಿಸ್ಕ್ರಿಪ್ಷನ್ ಪ್ರತಿಯೊಂದು ಹಾಕಿರ್ತೀನಿ. ಇವರ ಅರ್ಚಕರ ಫೋನ್ ನಂಬರು, ಧರ್ಮರ್ಷಿಗಳ ಫೋನ್ ನಂಬರು ಪ್ರತಿಯೊಂದು ಹಾಕಿರ್ತೀನಿ. ದಯವಿಟ್ಟು ಭಕ್ತಾದಿಗಳು ಹೆಚ್ಚು ಜನ ಬಂದು ಈ ಒಂದು ಕ್ಷೇತ್ರ ಒಂದು ಒಳ್ಳೆ ಕ್ಷೇತ್ರ ಆಗಲಿ ಅಂತ ಹೇಳಿ ಈ ಮೂಲಕ ನಾನು ಕೇಳ್ಕೊಬಲ್ಲೆ. Thank you for watching Chandrasutha YouTube channel. ನಮಸ್ಕಾರ.